Bihar ಮಹಾಘಟಬಂಧನ್ನಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ಆರ್ಜೆಡಿ ಕಾಂಗ್ರೆಸ್ ಜೊತೆ ಮೈತ್ರಿಗೆ ನಿತೀಶ್ ಕುಮಾರ್ ಗುಡ್ ಬೈ. ಇವತ್ತೇ ಬಿಹಾರ ಸಿಎಂ ಸ್ಥಾನಕ್ಕೆ ನಿತೀಶ್ ಕುಮಾರ್ ರಾಜೀನಾಮೆಯನ್ನ ಕೊಡ್ತಾರೆ. ಆರ್ಜೆಡಿ ಕಾಂಗ್ರೆಸ್ ಜೊತೆ ಮೈತ್ರಿಗೆ ನಿತೀಶ್ ಕುಮಾರ್ ಗುಡ್ ಬೈ ಹೇಳಿದ್ದಾರೆ. ಬಿಹಾರದ ಸಿಎಂ ಸ್ಥಾನಕ್ಕೆ ನಿತೀಶ್ ಕುಮಾರ್ ಇವತ್ತೇ ರಾಜೀನಾಮೆಯನ್ನ ನೀಡ್ತಾರೆ. ಹಳೆ ದೋಸ್ತಿ ಬಿಜೆಪಿ ಜೊತೆಗೆ ಜೆಡಿಯು ಮಹಾಮೈತ್ರಿ ಆಗತ್ತಾ? ನಾಳೆ ಸಿಎಂ ಆಗಿ ನಿತೀಶ್ ಕುಮಾರ್ ಪ್ರಮಾಣ ವಚನ. ಬಿಜೆಪಿ ಬೆಂಬಲದೊಂದಿಗೆ ಜೆಡಿಯುನಿಂದ ಮೈತ್ರಿ ಸರ್ಕಾರ. Nitish Kumar CM, Sushil Modi DCM ಅಂತ ಹೇಳಲಾಗ್ತಾ ಇದೆ. ಅಂತಿಮ ಹಂತದಲ್ಲಿದೆ ಬಿಜೆಪಿ ಜೆಡಿಯು ಮೈತ್ರಿ ಮಾತುಕತೆ. ದೆಹಲಿಯಲ್ಲಿ ಬಿಜೆಪಿಯಿಂದ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿದೆ. ಬಿಹಾರ್ ಎನ್ಡಿಎ ಮಿತ್ರ ಪಕ್ಷಗಳ ಜೊತೆ ಅಮಿತ್ ಶಾ ಚರ್ಚೆ ನಡೆಸ್ತಾ ಇದ್ದಾರೆ. ಬಿಹಾರದಲ್ಲಿ ಎನ್ಡಿಎ ಸರ್ಕಾರ ರಚಿಸೋದ್ರ ಬಗ್ಗೆ ಚರ್ಚೆ ಜೋರಾಗಿದೆ. ಬಿಹಾರ ಮಹಾಘಟಬಂಧನ್ನಲ್ಲಿ ಅಲ್ಲೋಲ ಕಲ್ಲೋಲ. ಕಾಂಗ್ರೆಸ್ ಬದಲು ನಿತೀಶ್ ಕುಮಾರ್ ಬೆನ್ನಿಗೆ ನಿಂತ Akhilesh Yadav. ನಿತೀಶ್ ಕುಮಾರ್ ಐಎನ್ಡಿಐಎ ತೊರೆದ್ರೆ ಸಮಾಜವಾದಿ ಪಕ್ಷವೂ ಕೂಡ ಹೊರಗಡೆ ಬರುತ್ತಾ? ಮೈತ್ರಿಕೂಟಕ್ಕೆ ನಾಲ್ಕನೇ ಹೊಡೆತ ಕೊಡುತ್ತಾ ಸಮಾಜವಾದಿ ಪಕ್ಷ? ಈಗಾಗಲೇ ಮಮತಾ ಬ್ಯಾನರ್ಜಿ, ಎಎಪಿ, ಅದರ ಜೊತೆಗೆ ನಿತೀಶ್ ಕುಮಾರ್, ಈಗ ಆ ಹಾದಿಯಲ್ಲಿ ಸಮಾಜವಾದಿ ಪಕ್ಷ ಕೂಡ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಬಿಹಾರದ ಪಾಲಿಟಿಕ್ಸ್ ನೋಡ್ತಾ ಹೋದ್ರೆ ನಿತೀಶ್ ಕುಮಾರ್ ಇವತ್ತಿನ ಈ ಬೆಳವಣಿಗೆ ಏನಿದೆ, ಇದು ಈ ಹಿಂದೆಯೂ ಕೂಡ ಬಹಳಷ್ಟು ಸಲ ಆಗಿದೆ. ಒಂದು ಸಲ ಬಿಜೆಪಿ, ಒಂದು ಸಲ ಕಾಂಗ್ರೆಸ್ ಅಂತ. ಆದ್ರೆ ಈ ಬಾರಿಯ ಬೆಳವಣಿಗೆ ಯಾವ ರೀತಿ ಮಹತ್ವ ಪಡ್ಕೊಂಡಿದೆ? ಯಾಕಂದ್ರೆ ಲೋಕಸಭೆ ಚುನಾವಣೆ ಕೂಡ ಹತ್ರ ಬರ್ತಾ ಇರೋದ್ರಿಂದ ಅದರ ಜೊತೆಗೆ ಮೈತ್ರಿಕೂಟಕ್ಕೆ ನಾಲ್ಕನೇ ಹೊಡೆತ ಕೊಡೋದಕ್ಕೆ ಸಮಾಜವಾದಿ ಪಕ್ಷ ರೆಡಿ ಆಗಿದೆಯಾ?
ಶ್ವೇತಾ, 2024ರ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ INDIA ಒಕ್ಕೂಟ ಇನ್ನಷ್ಟು ಮಜಬೂತಾಗುವುದು ಅನಿವಾರ್ಯವಾಗಿತ್ತು. ಆದರೆ ಕಳೆದ 2-3 ದಿನಗಳಲ್ಲಿ ನಾವು ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀವಿ. ಒಂದ್ ಕಡೆ ಮಮತಾ ಬ್ಯಾನರ್ಜಿ ಹೊರಗೋದ್ರು, ಒಂದ್ ಕಡೆ ಕೇಜ್ರಿವಾಲ್ ಹೊರಗೋದ್ರು. ಈಗ ನಿತೀಶ್ ಕುಮಾರ್ INDIA ಒಕ್ಕೂಟ ಬಿಟ್ಟು RJD ಮತ್ತು ಕಾಂಗ್ರೆಸ್ನ ಮೈತ್ರಿ ತೊರೆದು ಬಿಜೆಪಿಯತ್ತ ವಾಲುವ ಸಂಕೇತಗಳನ್ನ ತೋರಿಸ್ತಾ ಇದ್ದಾರೆ. ನಿನ್ನೆ ಸಂಜೆಯಿಂದಲೂ ಕೂಡ ಬಿಜೆಪಿ ನಾಯಕರ ಜೊತೆ, ತಮ್ಮ ಪಕ್ಷದ ಸ್ಥಳೀಯ ನಾಯಕರ ಜೊತೆಗೂ ಕೂಡ ನಿತೀಶ್ ಕುಮಾರ್ ಸತತವಾಗಿ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿ ಕೂಡ ತನ್ನ ಪದಾಧಿಕಾರಿಗಳು, ಕಾರ್ಯಕರ್ತರು, ಜನಪ್ರತಿನಿಧಿಗಳನ್ನ ಕರೆಸಿ ಮಾತನಾಡ್ತಾ ಇದೆ. ಪ್ರಮುಖವಾಗಿ ಕಳೆದ 15 ದಿನಗಳಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆಗಳಲ್ಲಿ ಮೊದಲಿಗೆ RJD ಒಬ್ಬ ಶಿಕ್ಷಣ ಮಂತ್ರಿಯನ್ನ ನಿತೀಶ್ ಕುಮಾರ್ ಬದಲಾಯಿಸಿದ್ರು. ನಂತರದ ಸಂದರ್ಭದಲ್ಲಿ ಕರ್ಪೂರಿ ಠಾಕೂರ್ಗೆ ಬಿಜೆಪಿ ಕೇಂದ್ರ ಸರ್ಕಾರ ಭಾರತ ರತ್ನವನ್ನ ಕೊಟ್ಟಾಗ ನಿತೀಶ್ ಕುಮಾರ್ ಅದನ್ನ ಒಂದು ಮೋದಿಯವರನ್ನ ಅಭಿನಂದಿಸುವುದರ ಜೊತೆ ಜೊತೆಗೆ ಪರಿವಾರವಾದ ವಂಶ ಪಾರಂಪರ್ಯ ರಾಜಕಾರಣವನ್ನ ಕಟು ಟೀಕೆ ಮಾಡಿದ್ರು. ಹೀಗಾಗಿ ಆಗ ಒಂದು ಸಂಕೇತ ಸ್ಪಷ್ಟ ಆಯ್ತು, ನಿತೀಶ್ ಕುಮಾರ್ RJD ಬಿಟ್ಟು ಬರುವ ಸಂಕೇತಗಳನ್ನ, ಲಕ್ಷಣಗಳು ಕಾಣ್ತಾ ಇವೆ ಅಂತಕ್ಕಂಥದ್ದು. ಹೀಗಾಗಿ ನಿನ್ನೆ ಮಧ್ಯಾಹ್ನದಿಂದಲೇ ಬಿಜೆಪಿ ಹೈಕಮಾಂಡ್ ಕೂಡ ಮಾತುಕತೆಗಳ ಮೇಲೆ ಮಾತುಕತೆ ನಡೆಸ್ತಾ ಇದೆ. ಫಾರ್ಮುಲಾ ಏನು ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದ್ರೆ ನಿತೀಶ್ ಕುಮಾರ್ ಯಾವುದೇ ಕ್ಷಣದಲ್ಲೂ ಇವತ್ತು ಸಂಜೆ ಅಥವಾ ನಾಳೆ ಮಧ್ಯಾಹ್ನದೊಳಗಡೆ ರಾಜೀನಾಮೆಯನ್ನ ಸಲ್ಲಿಸಿ ಬಿಜೆಪಿಯ ಬೆಂಬಲವನ್ನ ಪಡೆದು ಹೊಸದಾಗಿ ಈ ಒಂದು ಪ್ರಮಾಣ ವಚನವನ್ನ ಸ್ವೀಕರಿಸ್ತಿದ್ದಾರೆ ಅಂತಕ್ಕಂಥದ್ದನ್ನ ಬಿಹಾರದ JDU ಮೂಲಗಳು ಹೇಳ್ತಾ ಇವೆ. ನಿತೀಶ್ ಕುಮಾರ್ ಜೊತೆ ಮೈತ್ರಿ ಮಾಡ್ಕೊಳ್ಬೇಕಾದ್ರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಸ್ಥಾನವನ್ನ ಬಿಜೆಪಿಗೆ ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ಬಿಜೆಪಿ ಹೈಕಮಾಂಡ್ ಕೇಳ್ತಾ ಇದೆ. ಆದ್ರೆ ನಿತೀಶ್ ಕುಮಾರ್ಗೆ ಆತಂಕ ಇರ್ತಕ್ಕಂಥದ್ದು, ಯಾವುದೇ ಕ್ಷಣದಲ್ಲೂ ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಟು ಕೊಟ್ರೆ JDU ಪಕ್ಷವನ್ನ ಒಡೆಯುವ ಒಂದು ಪ್ರಸಂಗ ನಡೆಯುತ್ತೆ. ಅದು RJD ಇಂದಲೂ ಇರ್ಬೋದು, ಅದು ಬಿಜೆಪಿ ಇಂದಲೂ ಇರ್ಬೋದು. ಆ ಕಾರಣದಿಂದ ನಿತೀಶ್ ಕುಮಾರ್ ತಾನೇ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಹಠವನ್ನ ಹಿಡಿದಿದ್ದಾರೆ. ಆ ಸಂದರ್ಭದಲ್ಲಿ ಬಿಜೆಪಿ 2 ಉಪಮುಖ್ಯಮಂತ್ರಿಗಳನ್ನ ಪಡಿಬಹುದು ಅಂತಕ್ಕಂಥದ್ದು. ಬಿಜೆಪಿಗೂ ಕೂಡ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಅನಿವಾರ್ಯತೆ ಇದೆ. ಯಾಕಂದ್ರೆ ನಿತೀಶ್ ಕುಮಾರ್ ಮತ್ತು ಲಾಲು ಒಟ್ಟಾಗಿ ಬಂದಾಗ ಒಂದು ಫಾರ್ಮಿಡಬಲ್ ಗಠಬಂಧನ್ ಆಗಿ ಬರ್ತಾರೆ, ವೋಟ್ ಬ್ಯಾಂಕ್ ಜೊತೆಗೆ ತೆಗೆದುಕೊಂಡು ಹೋಗ್ತಾರೆ. ಆ ಕಾರಣದಿಂದ ಕಳೆದ ಬಾರಿ ಏನ್ ಲೋಕಸಭಾ ಸ್ಥಾನಗಳನ್ನ ಬಿಜೆಪಿ ಗೆದ್ದಿತ್ತು, ಅಷ್ಟು ಸ್ಥಾನಗಳನ್ನ ಗೆಲ್ಲಕ್ ಆಗಲ್ಲ ಅನ್ನೋದು ಬಿಜೆಪಿಯ ಒಂದು ಆತಂಕ. ಆ ಕಾರಣದಿಂದ ನಿತೀಶ್ ಬಂದ್ರೆ ಬಿಹಾರದಲ್ಲಿ ಒಂದು ಸ್ವೀಪ್ ಮಾಡಬಹುದು ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿ ಬಿಜೆಪಿ ಇದೆ. ಆ ಪ್ರಯತ್ನದ ಭಾಗವಾಗಿಯೇ ನಿತೀಶ್ರನ್ನ ಸೆಳೆಯುವ ಒಂದು ಚಟುವಟಿಕೆಗಳನ್ನ ನಡೆಸ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ.
Okay,
ಇನ್ನೊಂದ್ ಕಡೆ ಲಾಲು ಪ್ರಸಾದ್ ಯಾದವ್ ಕೂಡ ಅವ್ರಿಗೂ ಒಂದು 7ರಿಂದ 8 ಶಾಸಕರು ಸಿಕ್ಕರೆ, ಹಾಗ 6 ಶಾಸಕರು ಬೇಕು, ಒಂದಿಬ್ರು ಎಕ್ಸ್ಟ್ರಾ ಸಿಕ್ಕರೆ RJD ಕೂಡ ಸರ್ಕಾರ ರಚಿಸುವ ಸ್ಥಿತಿ ಇದೆ. ಹೀಗಾಗಿ ಬಿಜೆಪಿ ಮತ್ತು JDU ಇವತ್ತು ಸಂಜೆಯೇ ಮೈತ್ರಿಯ ಮಾತುಕತೆಗಳನ್ನ, ಶಾಸಕಾಂಗ ಪಕ್ಷದ ಸಭೆಗಳ ಔಪಚಾರಿಕತೆಗಳನ್ನ ಪೂರ್ಣಗೊಳಿಸುತ್ತೆ ಅಂತಕ್ಕಂಥದ್ರ ಬಗ್ಗೆ ದೊಡ್ಡ ಚರ್ಚೆ ಇದೆ.
yes
ಇನ್ನೊಂದು ಕಡೆ ಲಾಲು ಪುತ್ರಿ ರೋಹಿಣಿ ಆಚಾರ್ಯ ಕೂಡ ಒಂದು ಟ್ವೀಟ್ ಮಾಡಿ ನಿತೀಶ್ ಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ಕಡೆ ಉತ್ತರ ಪ್ರದೇಶದಲ್ಲಿ Akhilesh Yadav ಕೂಡ ನಿತೀಶ್ರ ಪರವಾಗಿ ನಿಂತು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ತಪ್ಪು ಮಾಡ್ತು ಅನ್ನುವುದರ ಅರ್ಥದಲ್ಲಿ ಹೇಳುತ್ತಿದ್ದಾರೆ. ಹೀಗಾಗಿ Akhilesh Yadav ಕೂಡ ಇಂಡಿಯಾ ಒಕ್ಕೂಟದಿಂದ ಹೊರ ಬರ್ತಾರಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆಗಳು ಆರಂಭವಾಗಿವೆ.
yes thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.